ನಮ್ಮ ಈರಿ ಎಲ್ಲೋದ್ಲು? ಇಷ್ಟೊತ್ತಾದ್ರೂ ಬಂದಿಲ್ಲಲ್ಲ. ಆ ಹುಡುಗಿ ಮನ್ಯಾಗ ಬಂದಿಲ್ಲ ಅಂದ್ರ, ನಮ್ಮ ಸೊಸೆ ಮನ್ಯಾಗಿಲ್ಲ ಅಂದ್ರ ನಂಗೆ ಬೇಜಾರಾಗುತ್ತೆ. ಎಲ್ಲೋಯ್ತೋ ಏನೋ. ಏ ಈರಿ, ಈರಮ್ಮ, ಎಲ್ಗೋದೆ? ಲೇ ಪುರ್ಸಿ, ಬಾರ ಹೊರಕ. ಎಲ್ಲಿದ್ಯಮ್ಮ ಮಗನೇ? ನಿಮ್ಮ ಅವ್ವ ಎಲ್ಲೋದ್ಲು ನೋಡ್ಬಲ್ಲ, ಇಷ್ಟೊತ್ತಾದ್ರೂ ಬಂದಿಲ್ಲ.
ಎದಕ್ಕವ, ಏನಾಯ್ತವ ಹಿಂಗ್ ಕೂಗಕತ್ತಿ? ಏನ ಅಲ್ಲಿ ಗಂಟ ಬರ್ತೈತಿ, ಟೀ ಅಂಗಡಿ ಗಂಟ.
ಏನ್ಲಾ, ನನ್ನ ಸೊಸೆನ್ ಕೂಗಕ್ ಕೂಗ್ತಿದ್ರ ನೀನು? ಏನೇನೋ ಬೈತಿದ್ಯಾ? ಏನಂತ ಬೈತಿದ್ದಿ? ಓ, ನನ್ನ ಸೊಸೆ ಎಟ್ಟಿಲ್ ಕಾಣಕತ್ತಿಲ್ಲ ಅಂತ ನಾನು ಬೈತಿದ್ರ, ಲೌಡಿ ಹಂಗ ಹಿಂಗ ಹೋಗ್ಬಿಟ್ಲು ಅಂತೇಳಿ ನಕ್ಕತ್ತಿದ್ಯಾ? ಅಯ್ಯೋ ಮಗನ ನೀನು.
ಅಯ್ಯೋ, ನಮ್ಮ ಅವಂಗ ಮೊದಲೇ ಕಿವಿ ಕೇಳೋಯ್ತು. ಈ ಎದುರು ಕೇಳಕ್ ಹೋದ್ರ ನನ್ಗ ಹುಚ್ಚಿಡಿತವ. ಏನು ಅಂತ ಫಸ್ಟ್ ಕೇಳ್ಬಿಡಮ್ಮ. ಅವ್ವ, ಎದಕ್ಕೆ ಹಿಂಗಾಡ್ತಿ? ಅಯ್ಯೋ, ನಾನು ಏನಂದು ಏನ್ ಬುಟ್ಟಿ ಅಂತ ಕೇಳಿದ್ದಷ್ಟೇ, ಅದಕ್ಕೆ ಹಿಂಗ ಮಾತಾಡೋದು.
ಅಯ್ಯೋ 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 ಅಯ್ಯೋ, ನಾನ್ ಸಾಕ್ತಾಳು ನಿನ್ನ, ನಾನ್ ಎತ್ತವಳು. ನನ್ ಮುಂದೆನೇ ಎಲ್ಲ ಜೋರ್ ಮಾಡ್ತಿ, ಏನೇನೋ ಬೈಯಕತ್ತೀಯಲ್ಲ ಮಕ ಸುಮ್ ಅನ್ಕಂದು. ವಾ, ನಾನೇ ನನ್ನ ಸೊಸೆ ಮನೆಗೆ ಬಂದಿಲ್ಲ ಇನ್ನ ಅಂತ ಕಾಯ್ಕೊಂಡ್ ಕೂತೀನಿ. ಬೆಳಿಗ್ಗೆ ಓದಾಳಕ್ಕಿ, ಹಾ, ಈ ಹೊಲಕ್ಕೆ ಹೋಗಿ ಬರ್ತೀನಿ ಅಂತೇಳಿ ಹೊಲಕ್ಕೆ ಹೋದ್ರಾಗ ಬಂದ್ಲ ಬಂದಿಲ್ವ ನಾನು ಅದು ನೋಡಿಲ್ಲ. ನಾನು ಹೊರಗೆ ಮಲ್ಕೊಂಡಿದ್ದಿ. ಬಂದು ಎದಳ್ ಸಾರು ಹೋಗ್ಬೇಕು ತಾನೆ? ನನಗೆ ಮಕಾನೇ ತೋರಿಸಿಲ್ಲ ಬೆಳಗ್ಗೆಯಿಂದ ಹಾಕಿ. ನನಗೆ ಭಯ ಆಗುತ್ತಾ ಇಲ್ವಾ, ನನ್ನ ಸೊಸೆಗೆ ಏನಾಯ್ತು ಬಿಡ್ತು ಅಂತೇಳಿ.
ನನ್ನ ಹೆಂಡ್ರು ನಮ್ಮ ಅವ್ವಂಗ ಒಂದು ತುತ್ತು ಇಟ್ಟಿಡಕ್ಕ ಒದಾಡ್ತಾಳ. ಆದ್ರೆ ನಮ್ಮವ್ವ ನೋಡ್ರಿ ಹೆಂಗ್ ಪೆಚಾಡ್ತಾಳ ಸೊಸೆ ಇಲ್ಲ ಅಂದ್ರ. ಅದೇನದು ತಾಯಿ ಕರಳು ಅಂತೇಳಿ.
ಏನ್ಲಾ ಆ ಕಡೆ ತಿರ್ಕೊಂಡ್ ಮಾತಾಡಕತ್ತಿ? ಈರಿ ಎಲ್ಲೋದ್ಲು ನೋಡ್ಲ ಒಂಚೂರು. ಲೋ ಮಗ್ನೆ ಹೀರಾ, ಹೋಗಿ ನೋಡ್ಕೊಂಡ್ ಬರೋಲ್ಲ ಈರಿನ, ಪಾಪ ಅದು. ಅಯ್ಯೋ, ನನಗೋಸ್ಕರ ಚೆನ್ನಾಗಿ ಕೆಲಸ ಮಾಡ್ಕೊಂಬರುತ್ತೆ, ಕೂಲಿಗೆ ಹೋಗುತ್ತೆ. ನಾನು ಅಂಥದಿಂದಾಗ ನನ್ನ ಸೊಸೆಗೆ ಭಾಳ ಹೊಟ್ಟೆ ಉರ್ಸಿವ್ನಿಕಲ್ಲ, ಒಂದು ತುತ್ತು ಇಟ್ಕೊಟ್ಟಿಲ್ಲ ಬಸ್ರಿಯಾಗ, ಒಯ್ದನ್ ಪುರ್ಸಿ ಬಸ್ರಿಯಾಗ. ಹಾಂ, ಆದರೂ ಈಗ ಅವೋ ಅತ್ತೆ ಅತ್ತೆ ಅಂತೇಳಿ ಇಟ್ಟಾರು ಇಕ್ತಾಳಕ್ಕಲ್ಲ, ನನ್ಗದೊಂದು ಖುಷಿ.
ನಮ್ಮವ್ವ ಈಗ ಹಳೆದೆಲ್ಲ ನೆನ್ಸ್ಕೊಂತಾವಳ. ನಮ್ಮವ್ವ ನನ್ನ ಹೆಂಡ್ರಿಗೆ ಎಷ್ಟು ಕಷ್ಟ ಕೊಟ್ಲು ಗೊತ್ತಾ? ನೋಡೋರ್ಗನ್ಸುತ್ತೆ, ಆ ಕಿವುಡಮ್ಮಂಗೆ ಇಷ್ಟು ಕಷ್ಟ ಕೊಡ್ತಾಳ ಸೊಸೆ ಅಂತೇಳಿ. ಆದ್ರೆ ನಮ್ಮವ್ವ ಬಸ್ರಿ ಅನ್ನೋದು ಕಾಣದೆ ಒದ್ದಿ ಹೊರಕಾಕಿ ಆ ಹುಡ್ಗಿನ ಈರಮ್ಮನ ಮಳೆಯಾಗೆಲ್ಲ ನೆನ್ಸವಳ. ಅವಳು ಗೊತ್ತು ಅವ್ರ ಕಷ್ಟ. ಆ ಹುಡ್ಗಿ ಅದನ್ನು ತಲೆ ಕೆಚ್ಕೊಳ್ತಾ ಈಗಾರು ಇಟ್ಟಾಕ್ತಾಳ. ಅದಕ್ಕೆ ನಮ್ಮವ್ವ ಇಷ್ಟೊಂದು ಕೊಡ್ಕತ್ತಾಳ ಸೊಸೆ ಸೊಸೆ ಅಂತೇಳಿ. ನಂಗೂ ಒಬ್ಬ ಅಣ್ಣ ಅವನೇ ಭದ್ರ ಅಂತೇಳಿ. ನಮ್ಮವ್ವ ಅವನ್ಗ ಬೇಸಿಟ್ಟಿಕ್ಕುದ್ಲು, ಅಯ್ಯೋ ನನ್ನ ಮಗ ನನ್ನ ಮಗ ಅಂತೇಳಿ. ಆದ್ರೆ ನಮ್ಮವ್ವನ್ನೇ ಒದ್ದೊರಕ್ ಹಾಕ್ಬಿಟ್ಟು ಹೋದ ಹೋದ ಭದ್ರ. ಈಗ ನಮ್ಮವ್ವಂಗ ನಾನೇ ನನ್ನ ಹೆಂಡ್ತಿ ಏನೋ ಜಗಳ ಮಾಡ್ತಾಳ. ಆದ್ರೆ ಅವಳಿಗೂ ಅತ್ತೆ ಅನ್ನೋದು ಅಷ್ಟೋ ಇಷ್ಟೋ ಐತಿ. ಆಕೆ ಏನಕ್ಕೆ ರೊಕ್ಕ ಕುಡಿಕ್ತಾಳ? ಏ, ಇವತ್ತು ತಿನ್ಕೊಂಬಿಟ್ರ ಯಾರಿಗೂ ಆಗಕ್ಕಿಲ್ಲ. ನಾನು ನಿನ್ಗ ನಿಮ್ಮ ಮಾಡಿಲ್ಲ, ನನ್ನ ನನ್ನ ಮಗಂಗ ನಾನು ಮಾಡ್ತೀನಿ ಅಂತೇಳಿ ಎಲ್ಲನೂ ರೊಕ್ಕ ಎಲ್ಲ ಕಲೆ ಹಾಕಿ ಮಗಂಗೆ ಎತ್ತಿಕ್ತಾವಳೆ. ಅದೇ ಅಲ್ವಾ ತಾಯಿ ಪ್ರೀತಿ ಅಂದ್ರೆ? ನಮ್ಮವ್ವ ನನಗೆ ಮಾಡಲಿಲ್ಲ, ಇರಾ ನಿನ್ಗೊಂದು ತುತ್ತು ಇಟ್ಟಿರ್ತೀನಿ ಅಂತೇಳಿ ಒಂದು ತುತ್ತು ಇಟ್ಟಿರ್ಲಿಲ್ಲ. ನೀ ಕೂಲಿ ಮಾಡು, ಕೂಲಿ ಮಾಡು, ಕೂಲಿ ಮಾಡು. ಆತನ ಭದ್ರನ್ನ ಚೆನ್ನಾಗಿ ಓದ್ಸಿದ್ಲು. ಆದರೆ ವಿಧಿ ಅನ್ನೋದು ನೋಡಿ, ಯಾರಾಗಬೇಕು ಕೊನೆಯಕ ಆ ಊರೇ ಆಗೋದು.
ಲೋ ಪಾಪ, ಏನ್ಲ ನೊಂದ್ಕೊಂಡಿದ್ದಿ? ನಾನು ನಿನ್ ಹೊಟ್ಟೆ ಉರ್ಸ್ಕೊಂಡಿದ್ದು ನೆನ್ಪೈತಲ್ಲ ನೋಡ್ಲೆ. ನಾನು ನಿಂಗೊಂದು ತಿತ್ತಿಟ್ಟಿರ್ಲಿಲ್ಲ, ಆದ್ರೆ ನೀನು ನೋಡು, ಬೇಸ್ ನೋಡ್ಕೊಂತೀನಿ ನೀನು ನಿನ್ನ ಹೆಂಡ್ರು. ಅದೇ ಅನ್ನೋದು, ಮಂದಿ ನಾವು ಮಂದಿಗೆ ಮಾಡಿದ್ರೆ ಏನೂ ಆಗಕ್ಕಿಲ್ಲ. ಮಗ ಅಂತೇಳಿ ಇಷ್ಟೋ ಇಷ್ಟೋ ಮಾಡಿದ್ರೆ ಇವತ್ತು ನಿನ್ಗೆ, ಇವತ್ತು ನೀನು ನಂಗೆ ಮಾಡ್ತಿದ್ದೆ.
ಬಿಡಂಗೆ, ಅವನೇನೋ ಮಣ್ತಿನ ಕೆಲಸ ಮಾಡವನೇ, ನಾನು ಸಾಕ್ತೀನಿ, ನಾನಿರೋವರೆಗೂ ಸಾಕ್ತೀನಿ ಕಣಂಗೆ. ತಲೆ ಕೆಡ್ಸ್ಕೊಂಬಿಡ, ನಿನ್ ಮಗ ಅಂತ ನಾನು ಇವನಿ. ಓ, ಭದ್ರ ಹೋದ್ರೇನೋ ಬೈರವನೇ, ಇದು ಹೀರಾವನೇ, ಎದಕ್ ತಲೆ ಕೆಡ್ಸ್ಕಂತಿ? ಆರಾಮಾಗಿರು ಉಣ್ಕೊಂಡು ತಿನ್ಕೊಂಡು.
ಪಾಪ, ನೀನು ಏನು ಹೇಳಕತ್ತಿ ನಂಗಂತೂ ಕೇಳಕತ್ತಿಲ್ಲ ಕಲ. ಏನೋ ನೊಂದ್ಕೊಂಡು ಹೇಳ್ತಿದ್ದಿ, ಅದು ಮಾತ್ರ ಅರ್ಥ ಆಯ್ತೈತಿ. ಅಯ್ಯೋ ಬಿಡೆ, ನಮ್ಮ ಅವ್ವ ತಾಯಿ ಜುಟ್ಟು ನೋಯುತ್ತೆ, ಎಳಿಬೇಡ ಜೋರಾಗಿ. ಅಲೋ, ಇದಾಕ್ಲ ಪಾಪ, ಇದಾಕ್ಲ ಬಾಯಿ ಹಿಂಗ್ ಬಿಡ್ತಿದ್ದಿ, ಏನಾಯ್ತ್ಲಾ?
ಅಯ್ಯೋ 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 ಗುಂಡಿ, ಇದ್ಯಾಕೆ ನನ್ನ ಸೊಸೆ ಹಿಂಗೆ ಹಿಡ್ಕೊಂಡು ಹೇಳ್ಕೊಂಬತ್ತಿದ್ದಿ? ಅಯ್ಯೋ, ನನ್ನ ಸೊಸೆ ಏನಾರು ನಿಮ್ಮ ಮನೆಗೆ ಇಟ್ಟು ಉಂಡಾಳ ತಿಂದಾಳ, ಎದಕ್ಕೆ ಹಿಂಗೆ ಹೇಳ್ಕೊಂಬರ್ತಿ?
ಅದೇ ಅದೇ ಈರಮ್ಮ ಏನ್ ಮಾಡೋದು ಅಂತ ತಪ್ಪು? ಎದಕ್ಕೆ ಹಿಂಗೆ ಇಟ್ಕೊಂಡು ಎಲ್ಕೊಂಬತ್ತಿದ್ದೆ ಜುಟ್ಟ? ಅಯ್ಯೋ ಬಿಡತ್ತೆ ಬಿಡತ್ತೆ, ಅವಳು ಮೊದಲೇ ಬೇಸ್ ಕೂದಲು ತಿರಕತ್ತಾವ, ಜುಟ್ಕಿಟ್ಟು ಹೋಗ್ಬಿಡೋದು.
ಅಲ್ಲ ಕಣ್ಲ ಪಾಪ, ಇವಳು ಯಾಕ ನಮ್ ಕೋಳಿ ಕದಿಬೇಕಿತ್ತು? ಹಾ, ಕದಿಯಕ ಹೋಗಿ ಉಲ್ಮೆದ ಮ್ಯಾಗ ಬಾ ನೀನ್ ಇವತ್ತು ನಿನ್ನ ಕುಯ್ಕನ್ನು ತಿನ್ಕೊಂಡ್ಬಿಡ್ತೀನಿ ಅಂತಾಳಲ್ಲ, ಹೆಂಗಿದ್ದಾಳೆ ಇವಳು ಹೇಳು. ಹಣೋ ಈರಣ್ಣ, ಎದಕ್ಕ ನಿನ್ ಹೆಂಡ್ರನ್ನ ಹಂಗಿಡ್ಕೊಂಡವಳೆ ಗುಂಡ ಹತ್ಕೆ?
ಓ ಲಕ್ಷ್ಮಿ, ಬಂದಿಯಾ? ನೋಡು, ಈ ಬಡ್ಡಿಯ ಕೋಳಿ ತಕೊಂಬ ಅಂತೇಳಿ ರೊಕ್ಕ ಕೊಟ್ಟೀನಿ 300 ರೂಪಾಯ. 300 300 600 ರೂಪಾಯಿ ಇಸ್ಕೊಂಡು ನೆನ್ನೆ ಮೊನ್ನೆ ಎರಡು ಸೇರಿ ಕೂಲಿ ರೊಕ್ಕ. ಇವತ್ತು ಹೋಗಿ ಗುಂಡಕೈನ ಕೋಳಿ ಕದಿಯಕ್ಕೆ ಹೋಗಿದ್ಲಂತೆ.
ಹಣೋ, ನಿನ್ ಹೆಂಡ್ರು ಇಷ್ಟು ರೊಕ್ಕ ಎಲ್ಲ ಕಲೆ ಹಾಕ್ತಾಳಲ್ಲ, ಯಾರು ಕೊಡ್ತಾಳಂತ? ಹಾ, ಇಷ್ಟು ದುಡ್ಡು ಕಲೆ ಹಾಕೊಂಡ್ ಕೂತಾಳಲ್ಲ. ಯಾವತ್ತ ಇವತ್ತು ಕೊಟ್ಟಿ ಅದನ್ನ ಮಡಿಕೊಂಡು ಆಯಮ್ಮಂದು ಹಾಸ್ಪಿಟ್ಲದೆಲ್ಲ ಕಿತ್ಕ ಕಿತ್ಕ ಮಡಿಕಂತಳ. ಏನ್ ಮಾಡ್ತಾಳಂತ ಅಷ್ಟೆಲ್ಲ ರೊಕ್ಕ ತಕಂಡು?
ನಂಗೂ ಗೊತ್ತಿಲ್ಲ ಲಕ್ಷ್ಮಿ, ಅದು ಏನು ಮಾಡ್ತಾಳ ಬಿಡ್ತಾಳ ಅಂತೇಳಿ. ಒಟ್ನಾಗ ನಾನು ನಿಮ್ಮ ಅವ್ವ ಮಾಡ್ದಂಗೆ ನಾನು ಮಾಡಕ್ಕಿಲ್ಲ. ನನ್ನ ಮಗಂಗೆ ಎಲ್ಲ ಎತ್ತಿಕ್ತೀನಿ ಎಲ್ಲ ಎತ್ತಿಕ್ತೀನಿ ಅಂತಾಳ. ಅದು ಏನು ಎತ್ತಿಕ್ ದಬ್ಬಾಕ್ತಾಳ ನಾನಂತೂ ಕಾಣಿ.
ಏ ಗುಂಡಿ, ನಿನ್ಗೆ ಹೇಳ್ತಿರೋದು, ಎದಕ್ಕೆ ನನ್ನ ಸೊಸೆಗೆ ಹಿಂಗೆ ಹಿಡ್ಕೊಂಡು ಹೊಡಿತಿದ್ದಿ ಬುಡೆ? ಅಯ್ಯೋ, ನನ್ಗೆ ಇಟ್ಟು ಮಾಡಿ ಇಕ್ಕೋರು ಯಾರು? ನನ್ನ ಸೊಸೆಗೆ ಹಿಂಗೆ ಹಿಡ್ಕೊಂಡು ಹೊಡೆದ್ರೆ ಬಿಡೆ ನೀನು. ವಾ.
ಏ ಈರಾ, ನಿಮ್ಮ ಅವ್ವಂಗೆ ಹೇಳು ಒಂಚೂರು, ಕಿವಿ ಹತ್ರ ಹೋಗಿ ಊದು, ಹೆಂಗ್ ಬಡ್ಕಂತಾಳ ನೋಡುವಳೆ. ಏ ತೆಪ್ಪಿ ಕಟ್ ಮಾಡ್ಕಂಡಂಗ. ಅವಳ ಸೊಸೆ ಮಾತ್ರ ತಪ್ಪು ಮಾಡ್ಬೋದಂತೆ, ನಾವು ಮಾಡಿದ್ರೆ ಇದ್ ಮಾಡ್ತಾಳಂತ. ಹೇಳು ಒಂಚೂರು ಆಕಿಗ.
ಏ ಅವ್ವ, ನಿನ್ ಸೊಸೆ ಅವ್ರ ಕೋಳಿ ಕದಿಯಕ್ಕೆ ಹೋಗಿದ್ಲಂತೆ. ನಿನ್ನ ಹತ್ರ 300 ರೂಪಾಯಿ ಕಿತ್ಕೊಂಡವಳ. ಹಾಸ್ಪಿಟ್ಲ್ ರೊಕ್ಕದಾಗ ನಿಂದ್ರಾಗ ನನ್ನ ಹತ್ರ 300 ರೂಪಾಯಿ ಕಿತ್ಕೊಂಡವಳ ಕೋಳಿ ಕತ್ತೀನಿ ಅಂತೇಳಿ. ಇವಾಗ ಹೋದ್ರ ಅವ್ರ ಹತ್ರ ಕೋಳಿ ಕದಿಯಕ್ಕೆ ಹೋಗಿದ್ಲಂತೆ ನಿನ್ ಸೊಸೆ ರಾಣಿ.
ಏ ಅಲ್ಲ ಕಣೆ ಗುಂಡಿ, ನಿಮ್ಮ ಅತ್ತೆ ಆಗಿನ ಕಾಲದಾಗ ಹಾ ನನ್ನ ಜೊತೆಗೆ ಇದ್ಲು, ಎಲ್ಲ ಕತಿ ಕತ್ತಿದ್ಲಪ್ಪ. ಇವಾಗೇನೋ ಒಂಚೂರು ರೊಕ್ಕ ಇಟ್ಕೊಂಡ್ಬಿಟ್ಟಿವಿ ಮಾಡ್ಬಿಟ್ಟಿವಿ ಅಂತೇಳಿ ನನ್ನ ಸೊಸೆಗೆ ಹಿಡ್ಕೊಂಡ್ಬಿಟ್ಟಿದ್ದೆ ಬಿಡೆ. ವಾ, ನಿಮ್ಮನೆ ತುತ್ತು ಮುಚ್ಕೊಳ್ಳೆ ಮೊದ್ಲು. ಹಾ, ನನ್ನ ಸೊಸೆ ಕುಡಿಯಕ್ಕೆ ಹೋಗಿದ್ದೆ ಬಿಡೆ.
ಈ ಮುತ್ಕಿ ಹೋಗಿ ಬಂದು ನನ್ನ ಇದ್ನ ಟಾರ್ಗೆಟ್ ಮಾಡೋಂಗಾಳಲ್ಲಪ್ಪ. ಹಾ, ನನ್ ಬಗ್ಗೆನೇ ಮಾತಾಡುವಂಗ ಅವಳಿಕಿ. ಸರ್ಕಳೆ ತೆಗೀರಿ, ಸರ್ಕಳೆ, ನಿಮ್ಮ ಅತ್ತೆ ಜೊತೆ ನಾ ಮಾತಾಡ್ತೀನಿ ಸರ್ಕಳೆ. ಅಲ್ಲ ಕಣೆ ಅಮ್ಮ, ಹಾ, ನಿನ್ ಸೊಸೆ ಮಾಡಿದ್ ಸರಿತಾ? ಸರಿಯಾ? ಹಾ, ನನ್ ಮೇಲೆ ಇದಾಗ್ತೀಯಲ್ಲ. ಓ, ನಮ್ಮತ್ತೆ ಮಾಡಿದ್ಲು ಬಿಟ್ಟಿದ್ಲು ಅಂತೇಳಿ ನೀನ್ ಮಾಡಿಲ್ಲೇನ? ಹಾ, ಅವಾಗೆಲ್ಲ ಕೋಳಿ ಕತ್ತಿನ್ನೋಳು ನೀನು, ಈಗೇನ್ ಮಾತಾಡ್ತಿ?
ಲೋ ಲೋ ಗುಂಡಮ್ಮಂಗ ಪಿಡ್ಸ್ಕೊಂಡ್ಬಿಟ್ಟೈತಿ ಪಿಡ್ಸು. ಓಡ್ಲಾ ಓಡ್ಲಾ, ಕಬ್ಬಣ ಎತ್ಕೊಂಬರಲ್ಲ, ಕಬ್ಬಣ ಎತ್ಕೊಂಬರಲ್ಲ ಪಾಪ. ಕಬ್ಬಣ ಕೊಡಮ್ಮ, ಓಲ ಓಲ, ಇಲ್ಲಾಂದ್ರೆ ಪಿಡ್ಸು ಜಾಸ್ತಿ ಆಗ್ಬಿಡುತ್ತೆ. ಓಲ ಓಲ.
ಈ ಮುತ್ಕಿ ನಂಗೆ ಯಾಕೆ ಬರುತ್ತೆ ಪಿಡಿಸು? ನಿನ್ ಕಾಂಡದವ್ರಿಗೆ ಬರುತ್ತೆ, ನಿನ್ ಮಕ್ಳಿಗೆ ಬರುತ್ತೆ, ನಿನ್ ಮೊಮ್ಮಕ್ಳಿಗೆ ಬರುತ್ತೆ, ಬರ್ದೇ ಇರೋರ್ಗೆಲ್ಲ ಬರುತ್ತೆ ಪಿಡಿಸ್ನ. ನಮ್ಮ ಮನೇಲಿ ಯಾರಿಗೆ ಬರುತ್ತೆ? ಓ, ನಿನ್ ಸೊಸೆ ತಪ್ಪು ಮಾಡ, ನನ್ ಮೇಲೆ ರೇಗಾಡ್ತಿ, ನನ್ ಮೇಲೆ ಆಡ್ತಿ, ನನಗ್ ಪಿಡಿಸ್ ಬಂದೈತೆ ಅಂತೇಳಿ ರೇಗಾಡ್ತಿದ್ರ. ಓ, ಕಣ್ಗುಡ್ಡೆ ಕಿತ್ತಾಕ್ಬಿಡ್ತೀನಿ ನೋಡು ಲೌಡಿ ನೀನು.
ಲೋ ಲೋ ಲೋ, ಗುಂಡಿಗೆ ದೇವ ಮೆಟ್ಕೊಂಬಿಟ್ಟೈತಿ ಕಲ ಪಿಡ್ಸು ದೇವ ಎರಡು ಒಟ್ಟಿಗೆ ಮೆಟ್ಕೊಂಬಿಟ್ಟೈತಿ. ಹೆಂಗಾಡ್ತಾಳ ನೋಡ್ಲಾ? ನನ್ನ ಸೊಸೆ ಕೋಳಿ ಕದಿಯಕ್ಕೆ ಹೋಗಿದ್ಲು ಅನ್ಬಿಟ್ಟು ಪಿಡ್ಸ್ ಕಿಡ್ಸ್ ಬಂದ್ಬಿಡುತ್ತೆ. ಹೆಂಗ್ಲ ಇವಳ್ಗ? ದೇವ ಮೇಲೆ ಮೇಲ್ ಮೇಲ್ ಮೇಲೇರಿಕೊಂಬಿಟ್ಟೈತಿ ಕಲ. ಇವ್ರ ಅತ್ತನೇ ಇವಳು ಮ್ಯಾಕ್ ಬಂದವಳೇನೋ, ಹೆಂಗ್ ಕುಡಿಯಕತ್ತಾಳ ನೋಡ್ಲಾ?
ಅಯ್ಯ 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 ಮುತ್ಕಿ, ನಂಗ ಕಿವಿ ಕೇಳ್ಸಲ್ಲ ಅನ್ಬೇಡ, ನಿನ್ಗ ಸುಮ್ನೆ ಕುಂತ್ಕೊಂಡ್ಬಿಡು. ನಾನಿಲ್ಲ ಅನ್ನೋ ನೋಡು, ನನ್ನ ಕಾಪಿ ಪತ್ತಿಸ್ಬೇಡ ನೀನು. ನನಗ್ ಪಿಡ್ಸ್ ಬರಕ ನಮ್ಮತ್ತೆ ಬಂದ್ ನನಗ್ ಕೂತ್ಕೊಳಕ ನಮ್ಮ ಅತ್ತೆಗೆ ನಾನು ಮುದ ಬಂದಿನೇನ? ಯಾಕೆ ಹುಡು ಮುತ್ಕಿ? ಏಯ್, ಹಿಡ್ಕೊಂಡು ಬಡ್ದಾದ್ರೆ ಇಲ್ಲ ನೋಡು ನಿನ್ಗ. ಓ, ಹಾಳಾಯ್ತು ಎಲ್ಲ ಮಾತಾಡ್ಕೊಂಡೇ ಇರ್ತಾಳ, ಹೋಗ್ ಅತ್ತಗ. ನಿನ್ ಸೊಸೆಗೆ ಹೇಳಕ್ ಬಂದ, ನಿನ್ಗೂ ನಿನ್ ಸೊಸೆಗೂ ಬಾ, ನನ್ನ ಹತ್ರ ತಕೊಂಡ್ ಬಡ್ಕೊಂಬೇಕು. ಥು, ಕಿವುಡು ಮುದುಲಿ. ಇದೇನಪ್ಪ ಇದು, ರೊಕ್ಕ ಕೇಳಕ್ ಬಂದು ಗುಂಟಜ್ಜಿ ಗುಂಡತ್ಗೆ ಹಾ ಕಿವುಡ ಮುತ್ಕಿ ಜೊತೆ ಜಗಳ ಮಾಡಕತ್ತಾಳ. ಅಯ್ಯೋ, ಅದೇನು ಮಾತಾಡ್ತಾರೋ, ಅದೇನು ಎಕ್ಸ್ಪ್ರೆಷನ್ ಮಾಡ್ತಾಳೋ ಇವಮ್ಮ, ನಾನಂತೂ ಕಾಣೆ.
ಲೋ ಲೋ ಪಾಪ, ದಿಟ ಹೇಳಕತ್ತ ಇವಳಿಗೆ ಯಾವ್ದೇ ದೇವ್ ಮೆಟ್ಕೊಂಡ್ಬಿಟ್ಟೈತಿಕಲ್ಲ, ಯಾವ ದೇವ ಮೆಟ್ಕೊಂಡೈತಿ ಕೇಳ. ಒಳ್ಳೆ ಪಿಡಿಸ್ ಬಂದರಂಗ ದೇವ್ ಬಂದರಂಗ ಆಡ್ತಾಳೆ. ಅಯ್ಯಯ್ಯೋ, ಹೋಗಿ ಹುಲಿಯಮ್ಮನ ಗುಡಿಗೆ ಹೋಗಿ ಒಂತಾಯ್ತ ತಂದ್ ಕಟ್ಲ. ಓಲ ಓಲ ಓಲ, ಅಲ್ಲಿ ಹೋಗಿ ಇದು ಈಶ್ವರನ ಗುಡಿ ತಕ್ಕ ಹೋಗೋದ್ರ ಊಟಕ್ಕೆ ಐತಲ್ಲ, ಇಲ್ಲಿ ಹುಲಿಯಮ್ಮನ ಗುಡಿ ಹೋಗು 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 ಅಂತ ಆಯ್ತ ತಂದ್ ಕಟ್ಟು ಕಟ್ಟು ಕಟ್ಟು.
ಅಯ್ಯ ಮುತ್ಕಿ, ನನ್ಗೆ ಯಾಕೆ ಕಟ್ತೀನಿ? ನೀನ್ ಕಟ್ಕ, ನೀನು ನಿನ್ ಕಟ್ಕ, ನೀನು ನಿನ್ ಸೊಸೆನೂ ಕಟ್ಕ. ನಿನ್ ಸೊಸೆಗೂ ನಿನ್ಗೂ ಒಳ್ಳೆ ಬುದ್ಧಿ ಬರ್ತಾವ. ಥು, ನಿನ್ ಹತ್ರ ರೊಕ್ಕ ಕೇಳಕ್ ಬಂದಲ್ಲ, ನನ್ನ ಎಕರೆ ತಕ ನಾನೇ ಬಡ್ಕೊಂಬೇಕು ಪಟ್ಟಿ ಪಟ್ಟಿ ಪಟ್ಟಿನೇ. ಹೋಗ್ ಮುಜೆಗಳ. ಏಯ್ ಇರಿ, ಇವತ್ತೇನಾರು ನಂದು ಕೋಳಿ ರೊಕ್ಕ ಬರ್ದೇ ಹೋಗ್ಲಿ, ನಿನ್ ಕಿತ್ತಿ ಕಾಣಿಸ್ತೀನಿ ಕಣೆ. ಬರ್ತೀನಿ ಅಟ್ಟಿ ತಕ ಒಂಚೂರು, ನಿನ್ನ ಹಿಡ್ಕೊಂಡು ಸಾಯಿಸ ಬಿಡ್ತೀನಿ ನಾನು.
ಲೋ ಲೋ ಪಾಪ, ನನ್ನ ಸೊಸೆ ಹತ್ರ ಕೊಯ್ತಕಲ್ಲ, ಏನಾರು ಚಿಕ್ಕಿಬಿಟ್ಟದು ನೋಡ್ಲಾ ನೋಡ್ಲಾ.
ಯವ್ವ, ಈರಾ, ನಿಮ್ಮ ಅವ್ವನ್ ಬಾಯಿ ಮುಚ್ಚಿಸ್ಬಿಡ್ತೀಯ ಇಲ್ಲ ನಾನೇ ಮುಚ್ಚಿಬಿಡ್ಲ ಎಲ್ಲ? ನಂಗೆ ಕಾಣ ಹತ್ತಿಸ್ಬಡಕಲ್ಲ ಈರಾ.
ಅವ್ವ ನನ್ನ ಬಾಯಿ ಮ್ಯಾಕ್ ಮುತ್ತಿ ಬಿಡ್ಲಾ, ಆಕೆ ಗಾಳಿ ಹಿಡ್ದೈತೆ ಬಿಡ್ಲಾ, ಪಿಡಿಸ್ ಬಂದೈತೆ ಬಿಡ್ಲಾ, ಕಬ್ಬಣ ತಂದು ಕೊಡ್ಲಾ.
ನಾನು ಸೈಲೆಂಟ್ ಆಗಿದ್ದೀನಿ ಅಂದ್ಬಿಟ್ಟು ನನ್ನ ಇಷ್ಟೊಂದು ಇರಿಟೇಟ್ ಮಾಡಬಾರ್ದು. ನನಗೂ ಬೇಜಾರಾಗುತ್ತೆ, ನಂಗೆ ತಲೆ ಕೆಟ್ಟ ಕೆರ ಹಿಡ್ದೋಯ್ತು. ನಾನು ಇಲ್ಲಿಂದ ಹೋಗ್ತೀನಿ, ನಾನು ಹೋಯ್ತೀನಿ. ಈ ಮುದ್ಕಿ ಜೊತೆ ನಾನು ಆಡಕ್ಕಾಗಕ್ಕಿಲ್ಲ, ಆಗಕ್ಕಿಲ್ಲ, ನಾ ಸತ್ತೆ, ನಾನು ಹೋಯ್ತೀನಿ. ಅಯ್ಯೋ ಭಗವಂತ, ನೀನೇ ಕರ್ಕೊಂಡ್ಬಿಡ್ತಿ, ನಾನೇ ಬಂದ್ಬಿಡ್ಲಾತಾಗ. ಗುಂಡಕ್ಕೈಯನ್ನ ಸರಿಯಾಗಿ ಯಾಮಾರ್ಸ್ಬಿಟ್ಲು ಇವತ್ತು ಕಿವುಡು ಮುತ್ಕಿ. ಫಸ್ಟ್ ನಾನು ಇಲ್ಲಿಂದ ಹೋಯ್ತೀನಪ್ಪ. ನಮ್ಮ ಅತ್ತಿಗೆ ನೋಡ್ಬಿಟ್ರೆ ಆಮ್ಯಾಗ ನನ್ನನ್ನು ಹಿಡ್ಕಂತಾಳ. ಫಸ್ಟ್ ಹೂವಾಟ. ನಂಗೆ BP ಜಾಸ್ತಿ ಆಗ್ಬಿಟ್ಟಿದೆ, ನಾನು ಹೋಗಿ ನಿದ್ದೆ ಮಾಡಬೇಕು. ಯಪ್ಪ, ನಿಮ್ಮನೆ ತಕ್ಕ ಮಾತ್ರ ಬರಬಾರ್ದಪ್ಪ. ಇರಿ ಇರಿ, ನಂಗೆ ರೊಕ್ಕ ಬರ್ದೆ ಹೋಗ್ಬೇಕಲ್ಲ, ನಿನ್ ಮಾಡ್ತೀನಿ ಮಾರಿ. ನನಗೆ BP ತರಿಸ್ಬಿಟ್ಟೆ, ನನಗೆ BP ಬಂದ್ಬಿಡ್ತು, ಸುಸ್ತಾಗ್ಬಿಡ್ತು.
ಪಾಪ ಪಾಪ, ಕಬ್ಬಣ ಬಡ್ದಂಗೆ ಕೊಡ್ದಂಗೆ ಕಳ್ಸಿದ್ರೆ ಸುಸ್ತಾಗಿ ಬಿದ್ದೋಗ್ಬಿಡ್ತಾಳಕಲ್ಲ ಓಲಾ. ಅವಳಿಗೆ ಹೋಗಿ ಕಬ್ಬಣ ಕೊಡಲ್ಲ ಅವಳಿಗೆ ಗುಂಡಿಗ, ಅವಳಿಗೆ ಪಿಡ್ಸ್ ಬಂದ್ಬಿಟ್ಟೈತೆ ಓಲಾ. ಹೆಂಗನ ಮತ್ತೆ ಗುಂಡಿನ ಕಳ್ಸಿದ್ಲು ಗುಂಡಕ್ಕನ.
ಹ್ಞೂ, ನನಗೆ ಪಿಡ್ಸ್ ಬಂದೈತಿ, ನನಗೆ ರೋಗ ಬಂದೈತಿ. ಹೋಗು, ನೀನೇ ಒಳಗ್ ಕುಂದ್ರ ಹೋಗು, ನಾನೇ ಹೋಗಿ ಬಿದ್ಕಂತೀನಿ. ಯಪ್ಪ, ನಿನ್ ಜೊತೆ ನಂಗೆ ಆಡಕ್ಕಾಗಕ್ಕಿಲ್ಲ ಕಣ ಕಿವುಡು ಮುತ್ಕಿ, ನಾನು ಅಟ್ಟಿಗೆ ಹೋಗಿ ಮಲ್ಕಂತೀನಿ ಹೋಗು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.